ಜಮೀನೊಂದರಲ್ಲಿ ಅಕ್ರಮವಾಗಿ ಬೆಳೆದಿದ್ದ ಸುಮಾರು 400 ಗ್ರಾಂನಷ್ಟು ಎಲೆ, ಕಾಂಡ, ರೆಂಬೆ ಮತ್ತು ತೆನೆ ಮಿಶ್ರಿತ ಆರು ಹಸಿ ಗಾಂಜಾ ಗಿಡಗಳನ್ನು ವಶಪಡಿಸಿಕೊಳ್ಳುವಲ್ಲಿ ಕೊರಟಗೆರೆ ಹಾಗೂ ಮಧುಗಿರಿ ಅಬಕಾರಿ ಇಲಾಖೆಯವರು ಯಶಸ್ವಿಯಾಗಿದ್ದಾರೆ. ನಿಜ ವೀಕ್ಷಕರೇ, ಕೊರಟಗೆರೆ ವಲಯ ಹಾಗೂ ಮಧುಗಿರಿ ಉಪವಿಭಾಗದ ಸಿಬ್ಬಂದಿಯವರು ಬುಧವಾರ ಕೊರಟಗೆರೆ ತಾಲೂಕು ಚನ್ನರಾಯನದುರ್ಗ ಹೋಬಳಿ ಬೊಕ್ಕಾಪಟ್ಟಣ ಗ್ರಾಮದ ಕಾಮನಬೇನ್ ಲೇಟ್ ದೊಡ್ಡಯ್ಯ ಇವರಿಗೆ ಸೇರಿದ ಸರ್ವೆ ನಂಬರ್ 1441ರ ಜಮೀನಿನಲ್ಲಿ ಗಾಂಜಾ ಗಿಡಗಳು ಬೆಳೆದಿದ್ದಾರೆ ಎಂಬ ಶಂಕೆಯ ಮೇಲೆ ಇದನ್ನು ಖಚಿತ ಮಾಹಿತಿಯನ್ನು ಪಡೆದುಕೊಂಡು ಇದರ ಒಂದು ಆಧಾರದ ಮೇರೆಗೆ ಜಂಟಿ ಕಾರ್ಯಾಚರಣೆ ನಡೆಸಿ ಗಾಂಜಾ ಗಿಡಗಳನ್ನು ವಶಪಡಿಸಿಕೊಂಡು ಮೊಕದ್ದಮೆಯನ್ನು ಕೂಡ ದಾಖಲಿಸಿಕೊಂಡಿದ್ದಾರೆ. ಸದರಿ ಜಂಟಿ ಕಾರ್ಯಾಚರಣೆಯಲ್ಲಿ ತುಮಕೂರು ಅಬಕಾರಿ ಆಯುಕ್ತರ ಮಾರ್ಗದರ್ಶನದಲ್ಲಿ ಅಬಕಾರಿ ಉಪ ಅಧೀಕ್ಷಕ ದೀಪಕ್ ಎಸ್, ಅಬಕಾರಿ ನಿರೀಕ್ಷಕಿ ಕೀರ್ತನಾ ಟಿಆರ್, ಸಿಬ್ಬಂದಿಯವರಾದ ಹಮೀದ್ ಬುಡಕಿ ಹಾಗೂ ರಮೇಶ್ ಬಿಎನ್, ರಾಜೇಶ್, ಜಗದೀಶ್ ಜಿ, ಕುಮಾರ್ ಸಿಎನ್, ನಿಂಗಪ್ಪ ಮತ್ತು ಮಧು ರವರು ಕೂಡ ಭಾಗವಹಿಸಿದ್ರು.